ಫೋನ್ ಮಾಡ್ತಾನೆ, ಫೋನ್ ಮಾಡೋದೆಲ್ಲ ಮಾಡ್ಬಿಟ್ಟು ಈ ಪೂಸಿ ಮಾಡ್ಬಿಟ್ರೆ ಈಗ ಸರಿ ಆಗ್ಬಿಟ್ಟದ ಅಲ್ಲ. ನನ್ನ ಸಾವಂತಿ ಮಕ್ಳಿಗೋಸ್ಕರ ನಾನು ಈ ಥರ ಮಾಡೋದಲ್ಲ ಇವನು ಬೇಕಾ ಬಿಟ್ಟಿಯಾಗಿ ನನ್ನ ಲೆಕ್ಕಕ್ಕೆ ತಗೊಳ್ದಂಗೆ ಯಾವ ಥರ ಆಟ ಆಡೋನು. ಸತಿ ಫೋನ್ ಮಾಡ್ರೆ ಎತ್ತಕಿಲ್ಲ ನಾನು. ಲಾ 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 ಲಾ. ಹ್ಞೂ, 16 ಸತಿ ಫೋನ್ ಮಾಡು, 16 ಸತಿಯ. ಇನ್ನು ಎಷ್ಟು ಸತಿ ಫೋನ್ ಮಾಡ್ರೆ ಎತ್ತಕಿಲ್ಲ ನನ್ನ ಕತೆ. 16 ಸತಿ ಫೋನ್ ಮಾಡ್ತಾನೆ. ಏನು ದೊಡ್ಡ ಗನಾದ್ರೆ ಕೆಲಸ ಮಾಡಿ ಅನ್ಬಿಟ್ಟು. ಮಗ, ಅದೇನಂಗೆ ಫೋನ್ ಬಡ್ಕತ್ತದಲ್ಲ, ಮಾತಾಡಕ್ಕಾಯ್ತಿತ್ತಿಲ್ವಾ? ಕಂಪ್ನಿಯವ್ರು ಫೋನ್ ಮಾಡವ್ರೆ. ಅಯ್ಯೋ, ಅವ್ರೇನು ಮಾಡ್ತಾನೆ ಇರ್ತಾರೆ ಹಾಕು. ಏನ್ ಗಳಿಗೊಂದ್ಸತಿ ಗಳಿಗೊಂದ್ಸತಿ ಅದೇ ಒಂದು ಕೆಲಸ. ಅದು ಏನಂಗ್ ಮಾಡೋರು ಕಾರಕನ್ ಮಗ, ನನಗೂ ಕರೆನ್ಸಿ ಹಾಕ್ಸ್ಕೊಳ್ಳಿ ಕರೆನ್ಸಿ ಹಾಕ್ಸ್ಕೊಳ್ಳಿ ಅನ್ಕೊಂಡು ಏನ್ ಗಳಿಗಳಿಗೂ ಫೋನ್ ಮಾಡ್ತೇನೆ ಅವ್ರೆ. ಏನ್ ಮಾಡ್ತಿದ್ದಿ? ಸಬ್ಸಿಗೆ ಸೊಪ್ಪಿತ್ತಲ್ಲ, ಅದನ್ನ ಅವಳಿಗೆ ಊರ್ ಕೊಡೋದು ಅಂದ್ಬಿಟ್ಟು ಊರಿತೇವನಿ. ಊರ್ ಕೊಡೋಗು ಊರ್ ಕೊಡೋಗು. ನಮ್ಗೇನ್ ಮಾಡ್ತಿದ್ದಿ? ಅದೇ ಏನ್ ಮಾಡೋಣ ಅಜ್ಜಿ, ರಾತ್ರಿ ಸಾಂಬಾರು ತರಕಾರಿ ಸಾರು ಹಿಟ್ಟು ಮಾಡ್ಕೊಡೋಣ. ಉಂಕ ತೋಗು, ಒಂಚೂರು ಹಿಟ್ಟು ಮಾಡು, ಮಧ್ಯಾಹ್ನಕ್ಕೆ ಏನಾದ್ರು ಮಾಡ್ಕೊಳಕಾಯ್ತದೆ. ಉರ್ಸ್ತೊಡ್ಕಲ್ವಾ, ಏನಾದ್ರು ತನ್ಗಿಂದ ನೋಡೋದ. ಹ್ಞೂ ಸರಿ ಕಣಜ್ಜಿ, ಆಯ್ತು. ಅಲ್ಲ.
ಹಲೋ ಅಜ್ಜಿ, ನಾನು ಗೋವಿಂದ.
ಹ್ಞೂ, ಹೇಳವ.
ಏನಿಲ್ಲ, ಲತಾ ಇಲ್ವಾ?
ಹ್ಞೂ, ಅವಳಲ್ಲ ಅವಳೆ ಕಣಪ್ಪ, ಒಳಗೆ ಕೊಡ್ಬೇಕಾ?
ಹ್ಞೂ, ಅಷ್ಟೊತ್ತಿನ ಫೋನ್ ಮಾಡ್ತಾನೆ, ಕಟ್ ಮಾಡ್ತಾ ಕೂತಾಳಲ್ಲ ಯಾಕೆ?
ಓ, ನೀನೇ ಫೋನ್ ಮಾಡ್ತಿದ್ದು, ಮತ್ತೆ ಕಂಪ್ನಿಯರು ಅಂತ ಅಂದ್ಲಲ್ಲ.
ನಾನೇ ಫೋನ್ ಮಾಡ್ತೇನೆ, ಅವಳಿಗೆ ಎಷ್ಟು ಗಾಂಚಲ್ಲಿ ಇರ್ಬೇಕು ನೋಡಿ ಮತ್ತೆ. ಫೋನ್ ಮಾಡಿದ್ರೆ ಮಾತಾಡ್ಬೇಕು ತಾನೆ, ದುರಂಕಾರ ತೋರ್ತಾಳಲ್ಲ, ಹೆಂಗಾಡ್ತಾಳೆ ಅಂತ.
ಅಯ್ಯೋ ಸುಮ್ನಿರ್ ಮಗ, ಯಾಕೋ ಬೇಜಾರಾಗವಳೇನೆ ಹೊಡೆದ್ಬಿಟ್ಟಲ್ಲ ನೀನು ಅದಕ್ಕೆ ಬಿಡು ಅತ್ತಾಗೆ ಮಗ. ಲೋ, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದದ. ನೀನು ಗಂಡ ಇರ್ತಿದ್ದಲ್ಲ ಉಣ್ ಮನ್ಗ ಗಂಟ ನಂಗೆ ರಾತ್ರಿನೇ ಅದೇನೋ ಸರಿ ಮಾಡ್ಕೋಬೇಕು ತಾನೆ, ನಿಂಗೆ ಗೊತ್ತಾಯ್ಕಿವ ನಿನಗೆ? ಅದನ್ನೇ ಎಳ್ಕೊಂಡು ಹೋದಾರ. ನೀನು ಹೊಡ್ದಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡವಳೆಕಲ್ಲ. ಮನೇಲಿ ಒಂದು ಮಾತು ಬರ್ತದೆ ಹೋಯ್ತದೆ, ಇಬ್ರು ಎದ್ದ ಬಿದ್ದ ಅಂದ್ರೆ ಅದದ, ಒಬ್ರಿಗೊಬ್ರು ಸೋತ್ರೆ ಜೀವನ. ನೀನೇ ಮಾತಾಡ್ಸಕ್ಕಾಯ್ತಿಲ್ವಾ?
ಮಾತಾಡ್ತಾನೆ ಇದ್ನ, ಅವಳೇ ದುರಂಕಾರ ಆಡ್ತಾಳೆ.
ಆಯ್ತು ಸುಮ್ಮನಿರತ್ತಾಗೆ, ಏನು ಮಾತಾಡಬೇಡ, ಸರಿ ಐತಾಳೆ. ಹೊಡೆದ್ಬಿಟ್ನಲ್ಲ ಅಂತ ಮುನ್ಸ್ಕೊಟ್ಕೊಂಡಂಗೆ ಆಡ್ತಾಳೆ, ಸುಮ್ಕಿಲ್ಲ ಮಗ.
ಫೋನ್ ಎತ್ತ ಕೇಳು.
ಓ ಹೇಳ್ತೀನಿ ಹೇಳ್ತೀನಿ ಬಿಡು. ಅಲ್ಲ ಕಣ್ಬಿಟ್ಟೆಮ್ಮ, ಫೋನ್ ಮಾಡ್ತಾ ಇದ್ದದಂತಲ್ಲ ಒಯ್ದ, ಎತ್ಬೇಕು ಅಂತ ಗೊತ್ತಾಗಿಲ್ವಾ? ಹೇಳಿ ನೀವೇ, ಬರೀ ಇದೆ ಆಗೋಯ್ತದೆ ಅವಳ್ದು. ಅಯ್ಯೋ, ಏನೋ ಗಂಡ ಇರ್ತಿ ಹಂಗೆ ಆಡ್ಕತ್ತಾರೆ, ಸುಮ್ಕಿರಿ ಗಸರಿ ಐತಾರಂತೆ. ಫೋನ್ ಮಾಡವನೇ, ನಾನು ಫೋನ್ ಮಾಡಿ ಫೋನ್ ಎತ್ತುತ್ತೆ ಇಲ್ಲ, ಫೋನ್ ಎತ್ತ ಕೇಳು ಅಂತವನೇ. ಗಂಟ್ಲು ಫೋನು ಬಡ್ಕೋತ ಕಟ್ ಮಾಡ್ತಿದ್ಲು. ಅದಕ್ಕೆ ಯಾಕೆ ಕಟ್ ಮಾಡಿ ಅಂದರೆ ಕಂಪ್ನಿಯವರು ಅಂದ್ಲು. ಈಗ ನೋಡಿ ಮತ್ತೆ ಯಾವ ಥರ ಸುಳ್ಳುಗಳು, ಯಪ್ಪ ದೇವ್ರೆ ಕತ್ತೋಗಿ. ಏನು ಇವು ಸುಳ್ಳುಗಳು ಏನಂತ ಕೇಳೋದಿಷ್ಟು ಬಟ್ಕುವೆ. ಲತಾ, ಲತಾ. ಏನಜ್ಜಿ? ಗೋವಿಂದ ಫೋನ್ ಮಾಡಿದ್ನಂತಲ್ಲ, ಯಾಕೆ ಕಟ್ ಮಾಡ್ತಾ ಇದೀಯೇ? ಹಾ, ಅದಕ್ಕೆ ಲತಾ, ಯಾಕಂಗೆ ಕಟ್ ಮಾಡಿ ಫೋನ ಮಾತಾಡೋನ್ ಕುಟೆ? ಅಯ್ಯೋ, ಕೆಲಸ ಇತ್ತು ಕಣಜ್ಜಿ. ಅಯ್ಯೋ, ಏನು ಕೆಲಸ, ಏನು ಕಟ್ ಕಟ್ಟಾಕದು? ಆ ಮಟು ಕೆಲಸ ಏನಿದವ ಅಲ್ಲ ಕಣ್ ಮಗ, ಎಲ್ಲಾರು ಅಚ್ಚುಕಟ್ಟಾಗಿ ಒಂದು ಮಾತು ಬರ್ತದೆ ಹೋಯ್ತದೆ, ಗಂಡ ಹೆಂಡತಿ ಮಧ್ಯದಲ್ಲಿ ಸಂಬಂಧ ಹಾಳಾಗೋದು ಹಿಂಗೆ. ಮತ್ತೆ ಅವತ್ತೊಂದು ಅವತ್ತು ಅಲ್ಲೇ ಎಲ್ಲನೂ ಸಮಸ್ಯೆ ಬಗೆಹರಿಸ್ಕೊಂಡು ಮುಂದೆ ಹೋಗ್ಬೇಕು ಹೊರ್ತು ಅದನ್ನೇ ಗಂಟೆ ಹಾಕೊಂಡು ಕೂತ್ಕೊಂಡ್ರೆ ಸಂಸಾರ ಚಂದ ಅದದ? ಗೊತ್ತಾಗಕ್ಕಿಲ್ವ ನಿನಗೆ? ಏ ನಮ್ಮಂಗೆ ಮೂಡಾತ್ಮೆ ನೀನು, ಬುದ್ಧಿ ಇಲ್ವಾ ನಿನಗೆ? ಓದಿಲ್ವ? ನಾಲ್ಕು ಅಕ್ಷರ ಕಲ್ತಿಲ್ವಾ? ಮಾಡ್ತೀಯಲ್ಲ ನೀನು? ಏನಿಲ್ಲ ಕಣಜ್ಜಿ, ಅದು ಒಳಗೆ ಕೆಲಸ ಮಾಡ್ತೀನಲ್ಲ, ಕೇಳಿಸ್ನಿಲ್ಲ. ಮಾಡ್ತೀನಿ ಬಿಡಿ. ಹೋಗು, ಮಾಡ್ಬಿಟ್ಟು ಫೋನ ಮಾತಾಡೋಗು.
ಬಿಟ್ಟೆಮ್ಮ, ಅಲ್ಲ ಕಣ್ ಬಿಟ್ಟೆಮ್ಮ, ಇವಳು ತಪ್ಪು ಮಾಡ್ಬಿಟ್ಟು ಹಾ ನೋಡಿ ಹಂಗ ಆಡಾಳು ಅಂತ. ಹಿಂಗಾದ್ರೆ ಹೆಂಗ್ ಮಾಡ್ಬೇಕು? ಚಂದ ಹಿಂಗ ಆಡಿದ್ರೆ ಅವತಾರಗಳ ಮಾತಾಡ್ರು ಮಾತಾಡ್ತು ಅಂತಾರಲ್ಲ, ಕೋಪ ತೆಗಿಲ್ವ ಬಿಟ್ಟೆಮ್ಮ? ಕೋಪ ತೆಗಿಲ್ವ ಹೇಳಿ ನೀವೇ? ಅಯ್ಯೋ, ಇನ್ನೇನ್ ಮಾಡಿದ್ರಿ ಸುಮ್ಕಿರಿ. ಇನ್ನೇನು ಏನ್ ಮಾಡ್ತಿದ್ರಲ್ಲಿ? ಏನ್ ಅಡ್ಗೆ ಮಾಡ್ತಾ ಇದಾರು? ಸುಬ್ಬ ಅದೇನೋ 2 ಕೆಜಿ ಮಟನು, 2 ಕೆಜಿ ಚಿಕನು ಎಲ್ಲ ಹೊತ್ಕೊ ಬಂದವನೆ. ಎಲ್ಲ ಅಡುಗೆ ಮಾಡ್ತಾ ಇದ್ರು. ಅದಕ್ಕೆ ನೀವು ಇಲ್ಲೇನು ಊಟ ಗೀಟ ಮಾಡಬೇಡಿ, ಅಲ್ಲೇ ಮಾಡಿವ್ರಿ ಅನ್ಕೊಂಡು ಹೇಳ್ಬಿಟ್ಟು ಹೋಗೋದಂತ ಬಂದೆ. ಇವನು ಏನೋ ತತ್ತೀನಿ ಅಂತ ಕಣ್ ಬಿಟ್ಟೆಮ್ಮ, ತಂದ್ರೆ ಉಣ್ಲೆ ಹಾಕಿ ಮಾಡ್ಕೊಂಡು. ಅದಕ್ಕೆ ಜಾಸ್ತಿ ತರ್ಬೇಡಕ್ಕಲ್ಲ ಮಗ, ನಾನು ಅಲ್ಲೇ ಉಣ್ತೀನಿ ಅಂತೀನಿ ಅಲ್ವಾ? ಉಣ್ಕನ ಹಾಕಿ. ಅಯ್ಯೋ, ಅವ್ರ ಮಟ್ಕಾರ ಮಾಡ್ಕೊಳ್ಳಿ, ಅಲ್ಲೇ ಉಣ್ಣಕ್ಕಾಯ್ತದೆ. ಇವಳು ಭಾಳ ಆಯ್ತು ಕಣ್ಬಿಟ್ಟೆಮ್ಮ. ಏನಾರೇ ಅಲ್ಲಿ ಸುಮ್ಮನೆ ಕಷ್ಟ ಸುಖ ಮನ್ಸು ಬರ್ತಾರೆ, ಮರಕ್ ಬರಕಿಲ್ಲ. ಒಂದು ಮಾತುಕತೆ ಗಂಡ ಹೆಂಡತಿ ಅಂದ್ಮೇಲೆ ಬರಕಿಲ್ವಾ? ಏಳು ನೆನ್ನೆ ದಿವಸದಿಂದ ನಿಂಗೆ ನಾಟಕ ಆಡ್ತಾಳಲ್ಲ ಸರಿಯಾ? ಅಚ್ಚುಕಟ್ಟಾಗಿ ನೀರಿಗೆ ಸೀರೆ ಉಟ್ಕೊ ಅಂದ್ರೆ ತಿರ್ಗಾ ಚೂಡಿದಾರ ಸಿಗಿಸ್ಕೊಂಡು ನಿಂತವಳಲ್ಲ. ಚಂದ ಹೇಳಿ, ಸಾಕಾಗಿ ಬೇಕಾಗಿ ಬರೋ ಕನ್ಸ್ಗೆ ಮನೆಗೆ, ಹೊರಗಡೆ ಕೆಲಸ ಮಾಡ್ಕೊ ಬರೋ ಕನ್ಸ್ಗೆ ಹೆಂಗ ಅನ್ಸ್ಬೇಡ್ದು ಹೇಳಿ ಬಿಟ್ಟಿವ ನೀವೇ. ಮಾತಾಡ್ರು ಮಾತಾಡ್ರು ಅಂತಾರಲ್ಲ ಚಂದ ಹಿಂಗೆ. ಅದೇನ್ ಬುದ್ಧಿ ಕಲ್ತಿದಳ ಕಾಣೆ, ಅವ್ರ ಅದೇನ್ ಬುದ್ಧಿ ಕಲ್ತಿದಳ ಕಾಣೆ. ಅಯ್ಯೋ ಸರಿ ಆಯ್ತಾರೆ ಸುಮ್ಕಿರಿ ಬಿಟ್ಟೆಮ್ಮ, ಗಂಡ ಹೆಂಡತಿ ಜಗಳ ಎಷ್ಟೊತ್ತು? ಸರಿ ಆಯ್ತಾರೆ ಸುಮ್ಕಿರಿ. ಅದೇನ್ ಸರಿ ಅದಳ ಏನೋ ಕಾಣೆ ಕಣವೆ. ಇವಳು ಬುದ್ಧಿ ಸಟಿ ಗುಡಿಯಕ್ಕಿಲ್ಲ ನನಗೆ. ನೀವೇನಾರ ಅನ್ಕೊಳ್ಳಿ, ಈ ಥರ ನನಗೆ ಒಂಚೂರು ಇಷ್ಟ ಆಯ್ಕಿಲ್ಲ ನನಗೆ ಇವಳು ಬುದ್ಧಿ. ನೋಡ್ತೇನಿಲ್ಲ, ನಾನೇನೋ ಅನ್ಕೊಂಡಿದ್ದೆ ಇವಳನ್ನ. ಇಲ್ಲ ಸುಮ್ಕಿರಿ, ಸರಿ ಆಯ್ತಾರ ಅವರೇ ಸುಮ್ಕಿರಿ ಬಿಟ್ಟೆಮ್ಮ. ಗಂಡ ಹೆಂಡತಿ ಜಗಳ ಉಣ್ಮನಗ ಗಂಟ ಅಂತ ಗಾಡಿ ಶಾಸ್ತ್ರ ಅದೇ. ಸರಿ ಆಯ್ತಾರ ಸುಮ್ಕಿರಿ. ಹಲೋ.
ಲೇ, ಯಾಕೆ ಫೋನ್ ಮಾಡ್ರು ಎತ್ತಕ್ಕಿಲ್ವಲ್ಲ? ಏನಾಗಿದೆ ನಿನಗೆ?
ಏನಾಗಬೇಕು? ನಿಗುತ್ಕೊಬಿಡ್ಬೇಕಾ? ಈಗ ಬದುಕ್ಬೇಡ್ದ?
ಏನು ಹಿಂಗೆ ಮಾತಾಡಿಯ ನೀನು? ಆಗಿದಾಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡಿನಿ ಹಾಕೊಂಡು. ಅಲ್ಲ, ವಾತಾರಿಂದ ಫೋನ್ ಮಾಡ್ತೇವೆ, ಏನೋ ಕಷ್ಟ ಸುಖಕ್ಕೆ ಮಾಡ್ದೆ ಹಿಂಗೆ ನೀನು? ಅದು ಏನು ಬುದ್ಧಿ ಕಲ್ತಿದ್ಯಾ ಕಣೆ? ಎಷ್ಟು ಸತಿ ಫೋನ್ ಮಾಡ್ಬೇಕು ಕಣೆ ಇವಳಿಗೆ?
ಕೆಲಸ ಮಾಡ್ತಿದ್ದೆ, ಏನು ಕೂತಿದ್ದೆ ನಾನು? ಏನು ಕೆಲಸ ಇಲ್ಲ ನನಗೆ? ಫೋನ್ ಇಟ್ಕೊಂಡು ಕೂತ್ಕೊಳ್ಳೋ ಕೆಲಸವೇ? ಎಷ್ಟೊತ್ತಿನ ಫೋನಲ್ಲಿ ಇಟ್ಕೊಂಡು ಕೂತ್ಕೊಳ್ಳೋಕೆ ನನಗೆ ಬೇಕಾದಷ್ಟು ಕೆಲಸ ಆಗತ್ತೆ ಹೇಳಿ. ಬೆಳಗ್ಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು, ನನಗೂ ಬೇಕಾದಷ್ಟು ಕೆಲಸ ಆಗತ್ತೆ. ಏನು ಕುಂತಿಲ್ಲ ಕಣ ನಾನು.
ಓಹೋ, ನಿನ್ ಕಡ್ದು ಕಟ್ಟಾಕದ್ ನೋಡಿ ನಿನ್ಕ ಸುಮ್ಕಿರು ನಾನು. ಏನು ಹಿಂಗೆ ಬುದ್ಧಿ ಕಲ್ತಿದ್ಯಾ ಕಣೆ? ಏನು ಅಂತಾಗೆ ಥೂ, ಏನು ಮನೆ ಕುಲ್ವಾಕು, ಒಳ್ಳೆ ನೆಮ್ಮದಿ ಇಲ್ಲ ಕತೆ ನಮಗೆ ತಗೆ.
ಸರಿಗೆ ಏನಾಯ್ತು ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಏನಾಯ್ತು ಈಗ? ಈಗ ಏನಾರ ಅಂದ ನಾನು? ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ.
ಮತ್ತೆ ಆಗಿದಾಯ್ತು, ಹೋಗಿದಾಯ್ತು. ನೀನು ಅವೆಣ್ಗು ಕೈಲಿ ಬೈಲಿ ಅಂತ ಮಾತಾಡ್ತಾನೆ. ನಾನು ನಿನಗೆ ಹೊಡೆದಿದ್ದು ಗಂಡದನು ಒಂದು ಒಂದು ಏಟು ಹೊಡಿತಾನೆ ಇದ್ದಾನ. ಅದನ್ನೇ ಒಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಕೂತಿದ್ದೀಯಲ್ಲ ನೀನು.
ಯಾಕೆ ನಾನು ಯಾಕೆ ತಪ್ಪು ಮಾಡಿದ್ದೆ? ನಾನು ಹೊಡ್ಸ್ಕೊಳಕ್ಕೆ ನಿಮ್ಮ ಕೈಲಿ ಯಾಕೆ ಹೊಡಿಬೇಕಾಗಿತ್ತು ನೀವು? ಯಾಕೆ ಹೊಡಿಬೇಕಾಗಿತ್ತು?
ಈಗ ಆಯ್ತು, ಈಗ ಸುಮ್ಮನಿರು, ಈಗ ಬಾಯಿ ಮುಚ್ಕೊಂಡು ಸುಮ್ಮನೆ ಅದನ್ನೇ ಒಳ್ಳೆ ತಲೆ ತಿನ್ಬೇಡ.
ಹ್ಞೂ, ನಾನೇ ತಲೆ ತಿನ್ನೋದು, ನೀವೆಲ್ಲ ತಲೆ ತಿನ್ನೋದು, ನಾನು ತಲೆ ತಿಂತೀನಿ.
ಆಯಿತು, ಆಗಿದಾಯ್ತು ಬಿಡು, ಆಯಿತು, ಸಾರಿ ಕಲೆ, ಹೊಡಿಬಿಡ್ದಾಗಿತ್ತು, ಹೊಡೆದ್ಬಿಟ್ಟೆ, ಸಾರಿ ಆಯ್ತಾ? ನೋಡು, ನನ್ನ ಮಕ್ಕಳನ್ನ ನಾನು ಎಲ್ಲಿ ಕಳ್ಸಾನೆ, ಎಲ್ಲಿ ಕಳ್ಸಾನೆ ಹೇಳು? ಎಲ್ಲಿ ಯಾರನ್ನು ಅವ್ರ ಮುಂದೆ ಸರಿಯಾಗಿದ್ದರೆ ನಾನು ಯಾಕೆ ಇನ್ನೊಂದು ಮದುವೆ ಆಯ್ತಿದ್ದೆ ನಿನ್ನ ಹೇಳು? ನೀನು ಚೆನ್ನಾಗಿ ನೋಡ್ಕೊತೀಯ ಅಂತ ನಿನ್ನ ಮೇಲೆ ನಂಬಿಕೆ ಇಟ್ಟಾಗಿದ್ಕೆ ನೀನು ಹಿಂಗೆಲ್ಲ ಮಾಡ್ತೀಯಲ್ಲ ನೀನು. ಅವು ಹೆಣ್ಗೆ ಒಳ್ಳೆ ದೊಡ್ಡ ರೂಪಾಯಿ ಹೆಂಗೆ ಬೈತೀಯಲ್ಲ ನೀನು. ಚಂದವಾ ಚಂದವಲ್ಲ ನಿನಗೆ? ನಾನು ನಿನ್ನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ದೆ ಅಲ್ಲ, ನಾನು ಇರ್ತೀನಿ ನಾನು ಇರ್ತೀನಿ ಅನ್ಕೊಂಡು ಅಷ್ಟು ಆಸೆಯಿಂದ ನಿನಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡೆ, ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳೆ ಅಂದ್ಬಿಟ್ಟು ನೀನು ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗೆ ಮಾಡಬೇಕು?
ಇದೊಳ್ಳೆ ಸರಿ ಆಯ್ತಲ್ಲ ನಿಮ್ಮದು. ನಾನೇನು ಮಾಡಿದೆ ನಿಮಗೆ? ನಾನೇನು ಬುದ್ಧಿ ಕಲ್ತಿದ್ದನು? ಇದೊಳ್ಳೆ ಚೆನ್ನಾಗಂತ ಇದ್ದೀರಿ ಬಿಡಿ ನೀವೇ. ನಾನೇನು ಮಾಡಿಲ್ಲ, ನಾನು ಇದ್ದಂಗೆ ಇವನಿ. ಸುಮ್ಮನೆ ನೀವೇ ಹಂಗೆ ಆಡ್ತಿರೋದು.
ಈಗ ಸರಿ ಬಿಡು, ಆಯಿತು, ಸುಮ್ಮನೆ ಅದನ್ನೇ ಮಾತಾಡ್ಕೊಂಡು ಹೇಳ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಸಾರಿ ಬಿಡು, ಸಾರಿ ಕಲೆ ಹೊಡೆದಿದ್ಕೆ, ಇನ್ನೊಂದ್ಸತಿ ಹೊಡಿಕಿಲ್ಲ. ನೀನು ಮಕ್ಕಳು ಕೂಡ ಆಡ್ಬೇಡ, ನೀನು ಬೈಬಿಡಂಗಿಲ್ಲವ, ಸರಿಯಾ? ಇದು ಹೇಳೋದೇ ಮರ್ತ್ಬಿಟ್ಟೆ. ಇದು ಅಲ್ಲೇ ಇದು ಏನು ತಗೊಬರನೆ? ಮಟನ್ ಥರನೋ ಏನು ಥರನೇ?
ಏನಾದ್ರು ತಗೊಬನ್ನಿ.
ಏ ಮಟನ ಕೈ ಕಟ್ ಮಾಡ್ಸೋನೋ ಇಲ್ಲ ತಲ್ಕಲ್ ಬೇಕೋ ಬೋಟಿಯೋ ಏನು ಥರನೇ ಹೇಳು.
ನಿಮ್ಮ ಇಷ್ಟಕ್ಕಂದ್ರೆ ನಿಮ್ಗೆ ಏನು ಬೇಕೋ ತಗೊಬನ್ನಿ. ಅನ್ನೇನು ಕೇಳಿರಿ ನೀವು?
ಸರಿ ಬಿಡು, ನೀನುವೆ ಯಾಕೆ ಹೇಳೋರು? ಹೇಳಿ ಅಂತ ನಿನ್ಗೇನು ಇಷ್ಟ ಹೇಳು.
ನನ್ನ ಇಷ್ಟ ಕಷ್ಟ ಕಟ್ಕೊಂಡು ಯಾರಿಗೇನಾಗಬೇಕು ಬಿಡಿ. ನನಗೇನು ಏನಾದರೂ ಆಯ್ತದೆ ಕತೆ, ನಾನು ಏನಾದರೂ ತಿಂತೀನಿ ಕಣ.
ಸರಿ ಆಯಿತು, ಮುದ್ದನ್ಕೆ ಸಂಜೆ ಮೇಲೆ ರೆಡಿ ಆಗ್ಬಿಡು, ಹೊರಗಡೆ ಹೋಗೋಕಾಯ್ತದೆ.
ಹೊರ್ಗಡೆಗೆ ಯಾಕೆ?
ಏ ಅವತ್ತೊಂದು ಸೀರೆ ಕೇಳಿದಲ್ಲ, ತಕೊಟನು ರೆಡಿ ಆಗಲೇ. ಹಂಗೆ ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಂಡು ಬರೋಕ್ಕಾಯ್ತದೆ. ಹಾಂ, ಇವ್ರಿಗೆ ಅಡುಗೆ ಮಾಡಿ ಮಾಡ್ಬಿಡು, ಹೋಗ್ಬಿಟ್ಟು ಬರೋಕ್ಕಾಯ್ತದೆ.
ಹ್ಞೂ ಸರಿ ಆಯಿತು.
ಏನು ತಗೊಬರನೆ?
ಏನು ತಗೊಬತ್ತೀರಿ? ಕೈ ಮತ್ತಂದಿರಾ?
1 ಕೆಜಿ ಮಟನು, ಒಂದು ಅರ್ಧ ಕೆಜಿ ಕೈ ಕಟ್ ಮಾಡ್ಸ್ಕೊಬರ್ತೀನಿ. ಮಾಡ್ಕೊಬಿಟ್ಟು ಮಾಡಿ ಮಡ್ಗು, ಊಟ ಮಾಡಿ ನೀನು ಮಧ್ಯಾಹ್ನಕ್ಕೆ. ಸಂಜೆ ಮೇಲೆ ಹೋಗಿ ಹಂಗೆ ಸುತ್ತಾಡ್ಕೊಂಡು ಒಂದು ಸೀರೆ ತಕೊಟನು ಬೇಕಾ ಪಿಕ್ಚರ್ಗೆ ಹೋಗಿ ನೋಡ್ಕೊಂಡ್ ಬರೋಕ್ಕಾಯ್ತದೆ.
ಹ್ಞೂ ಸರಿ ಆಯಿತು.
ಆಯಿತು, ಇನ್ನೊಂದ್ಸತಿ ಹೊಡೆಯಕ್ಕಿಲ್ಲ ನಿನಗೆ. ಅಲ್ಲೇ ಚೆನ್ನಾಗಿ ನೋಡ್ಕೊಂಡು ನನ್ನ ಮಕ್ಕಳಲ್ಲಿ, ನಿನ್ ಬಿಟ್ರೆ ಇನ್ನು ಯಾರಿದ್ದರು?
ನೋಡ್ಕತೆ ಅಲ್ವಾ, ನೋಡ್ಕತೆ ಅನ್ಕತ್ ಬಿಡಿ.
ಸರಿ ಆಯಿತು, ಮುಡ್ಗನ.
ಹ್ಞೂ ಆಯ್ತು ಮುಡ್ಗಿ. ಮಾಡಿದ್ದ ಫೋನ ಗೋವಿಂದ? ಓಜಿ ಮಾಡಿದ್ರು. ಏನಂದೆ? ಅದೇ ಏನು ತಗೊಬರೋಣ ಅಂತ ಮಾಡಿದ್ರು, ಅದಕ್ಕೆ ಮಟನು ಕೈಮನು ತಗೊಬನ್ನಿ ಅಂತ ಅಂದೆ. ಹ್ಞೂ ತರ್ಲಿ ಬಿಡು, ಓಸಿನ ತೆಗಿಸ್ಕವ. ಅಲ್ಲಿ ಮಾಡಿದಾರಂತೆ ಆ ಚಟಿಲಿ. ದೊಡ್ಡಜ್ಜಿ ಬಂದದೆ ಹೇಳ್ತು, ಆ ಚಟಿಲಿ ಮಾಡಿದಾರಂತೆ. ನೀವು ಗಂಡಂಗೆ ಇರ್ತೀವಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ತೆಗಿಸ್ಕೊಳ್ಳಿ, ಮಾಡ್ಕೊಂಡು ಐಕ್ಳಿಗೆ ನೀವು ಉಣ್ಣಿ, ನಾವು ಅಲ್ಲೇ ಉಣ್ತೀವಿ. ಹ್ಞೂ ಸರಿ ಕಣಜ್ಜಿ ಆಯಿತು, ಫೋನ್ ಮಾಡಿ ಹೇಳ್ತೀನಿ ಬಿಡಿ, ಹೊಸಿನ ತಗೊಬನ್ನಿ ಅಂತ. ಸರಿ ಆಯಿತು, ಹಿಂಗೆ ನಗ್ ನಗಿತಾ ಇರು, ಮಕನೂ ಗಂಟ ಕಣಂಗೆ ಇರಬೇಡ. ಅವನ ಸಾಕಾಗಬೇಕಾಗಿ ಆಚೆಯಿಂದ ಬರ್ತಾನೆ. ಹೊರ್ಗಡೆಗೆ ಗಂಡ್ಸ್ಗೆ ಮನೇಲಿ ಹೆಂಗಸ್ರುಗಳು ನಗ್ ನಗಿತಾ ಇರ್ಬೇಕು ಕಣವ. ಮಕ ಗಂಟ ಹಾಕೊಂಡು ಕುತ್ಕೊಂಡಾಗ ಅವನಿಗೆ ಏನು ಮಾಡಿ ಏನು ಪ್ರಯೋಜನ ಆಗೋಯ್ತದೆ. ಹಂಗೆಲ್ಲ ಇದು ಮಾಡಬಾರ್ದು. ನಗ್ ನಗಿತಾ ಹೆಂಗಿರ್ಬೇಕು ಹಂಗಿರ್ಬೇಕು ನೀನು ಖುಷಿ ಖುಷಿಯಿಂದ. ಹ್ಞೂ ಸರಿ ಅಜ್ಜಿ ಆಯಿತು, ಸರಿ ಓಡ್ ಬರ್ತೀನಿ ಕಣವ. ಎಲ್ಲಿಗೋದಿರಿ? ಆಚೆ ಮನೆಗೆ ಹೋಯ್ತೀನಿ, ಹೋಗ್ಬಿಟ್ಟು ಬರ್ತೀನಿ. ಚಿನ್ನು ಮನ್ಗಳೇ ಮನೆಗಿರ್ಲಿ, ನೀನು ಅದೇನು ತರ್ಸ್ಕೊಂಬ ಮಾಡ್ತಾರೋ ಬರ್ತೀವಿ. ಹ್ಞೂ ಸರಿ ಅಜ್ಜಿ ಆಯಿತು. ಮೊದಲು ತೋರ್ಗೋಗಿ, ನೀವು ಹೋಗೋದನ್ನ ಕಾಯ್ತಿರೋದಕ್ಕೆ ನಾನುವೆ ಏನು ಜೀವ ತೆಗಿತವೆ ತೆಗಿತ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.